ಊರು ಬಂದು ನಮ್ಮ ಹೆಸರು ಪೃಥ್ವಿ ಅಂತ. ನಮ್ಮೂರು ಪಿಲ್ಗುಂಡ್ಲಹಳ್ಳಿ, ಪಿಲ್ಗುಂಡ್ಲಹಳ್ಳಿ ಗ್ರಾಮ, ಮಂಡಿಕಲ್ ಹೋಬಳಿ, ಚಿಕ್ಕಬಳ್ಳಾಪುರ ತಾಲೂಕು. ನಮ್ಮದು ಇದು 35ನೇ ಸೈಟು, 36ನೇ ಸೈಟು. 2006-7ರಲ್ಲಿ ಗೋವರ್ಧನ್ ಅನ್ನೋರ ಕಡೆಯಿಂದ ನಾವು ರಿಜಿಸ್ಟರ್ ಮಾಡ್ಕೊಂಡು, ಗೋವರ್ಧನ್ ಲೇಔಟು ವೆಂಕಟೇಶಪ್ಪ ಅವ್ರ ಕಡೆಯಿಂದ ನಾವು ರಿಜಿಸ್ಟರ್ ಮಾಡ್ಕೊಂಡಿರೋದು ಇದು ಎರಡು ಸೈಟು.
ವೆಂಕಟೇಶ.
ಈ ನಾವು ನಮ್ಮ ಸೈಟ್ ಎಷ್ಟಿದೆಯೋ ಎರಡು ಸೈಟು 30 40 ಇರೋದು. ಎರಡು ಸೈಟು ನಾವು ಕಾಂಪೌಂಡ್ ಹಾಕ್ಕೊಂಡು ಕುಚ ನಾಟಿ ಮುಳ್ತಂತಿ ಹಾಕಿದ್ವಿ. ಸೊ ಈ ಚೈತ್ರ ಅನ್ನೋರೊಬ್ಬರು ಈ ಒಂದು ಒಂದು ವಾರದಿಂದ ಇದನ್ನೆಲ್ಲ ಕಿತ್ತಾಕಿ ಪಾಯ ಅಗಿಯೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ರು 4 ದಿನದ ಹಿಂದೆ. ಅವ್ರನ್ನ ಕರೆಸಿ ನಾವು ನಮಗೆ ಎಚ್ಚೆತ್ಕೊಂಡು ನಾವು ಅವ್ರನ್ನ ಕರೆಸಿ ಪೊಲೀಸ್ ಸ್ಟೇಷನಲ್ಲಿ, ಟೌನ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಿ. ಕಂಪ್ಲೇಂಟ್ ಮಾಡಿದಾಗ ಅವ್ರು ಅವ್ರನ್ನ ಕರೆಸಿ ಹೇಳಿದರು ಏನಂತ ನೋಡಿ, ತಿಳಿಸಿದಾರೆ ಅವರು ಇವ್ರಿಗೆ, ನೋಡಮ್ಮ ಕಂಪ್ಲೇಂಟ್ ಆಗಿದೆ,
ಆಲ್ರೆಡಿ ಕಂಪ್ಲೇಂಟ್ ಆಗಿದೆ.
ಕಂಪ್ಲೇಂಟ್ ಇಲ್ಲ, ನಾವು ಕೊಟ್ಟಿಲ್ಲ.
ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ. ಬಟ್ ಅವ್ರನ್ನ ಕರೆಸಿ ತಿಳಿಸಿದ್ದಾರೆ ಏನಂತ, ನೋಡಮ್ಮ ಇದೆಲ್ಲ ಅಳತೆ ಕೊಟ್ಟಿದ್ದಾರೆ ಅವರು, ನೀವು ನಿಮ್ಮದು ಅಂತ ಇದ್ದೀರಾ, ಅವ್ರದ್ದು ಅವರು ಅಂತ ಇದ್ದಾರೆ, ದಾಖಲಾತಿಗಳು ಒಂದು ತೊಗೊಂಬಂದಿಲ್ಲ ಸರ್ ಇವಕ್ಕೆ ಅವರು. ನಮ್ಮದೆಲ್ಲ ದಾಖಲಾತಿ. ಆಮೇಲೆ ಇದನ್ನ ನಾವು ಮುನ್ಸಿಪಲ್ ಆಫೀಸಲ್ಲಿ ನಾವು ಅಳತೆ ಮಾಡೋದಕ್ಕೆ ಕೊಟ್ಟಿದ್ದೀವಿ. ಈ ಎರಡು ನೋಡಿ, ಎರಡು ಅವ್ರು ಹೇಳಿದ್ದಾರೆ ನೋಡಿ ಸರ್, ಇದು ಎರಡು ದಾಖಲಾತಿ ಇದೆ. ಅಳತೆ ಮಾಡೋದಕ್ಕೆ ಅಪ್ಲೈ ಮಾಡಿದ್ದೀವಿ. ಅವ್ರು ಬಂದು ಅಳತೆ ಮಾಡ್ಕೊಡ್ತೀವಿ, ಅಳತೆ ಮಾಡ್ಕೊಟ್ಮೇಲೆ ಆಮೇಲೆ ಕೆಲಸ ಮಾಡಿಕೊಡಿ ಅಂತ ಮೊನ್ನೆ ಮಂಗಳವಾರ ಹೇಳಿದ್ದಾರೆ ಸರ್ ಸಬ್ ಇನ್ಸ್ಪೆಕ್ಟರ್ ಅವರು. ಅಲ್ಲಿಗೂ ನಿನ್ನೆ ರಾತ್ರಿ ನಾವು ಇಲ್ದಿದ್ದಾಗ, ನಾವು ಊರಲ್ಲಿರೋದು, ಇಲ್ಲಿ ಯಾವಾಗಲೂ ಕಾವಲಿರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ಸಿ ಹೋಗಿದ್ರೆ, ನಿನ್ನೆ ರಾತ್ರಿ ನಾವು ಸಾಯಂಕಾಲ ಯಾವಾಗ ಬಂದು ಫುಲ್ಲು ಗುಣಿ ಎಲ್ಲ ಅಗೆದು ಬಿಟ್ಟಿದ್ದಾರೆ ಸರ್ ಪಿಲ್ಲರ್ಗಳು ಹಾಕೋದಕ್ಕೆ ನಮ್ಮ ಸೈಟಲ್ಲಿ. ಮುಂಚೆ ಬಂದು 10 ಅಡಿ ಮಾತ್ರ ನಮ್ಮದು ಅಂತ ಹೇಳ್ಬಿಟ್ಟು ಬಂದಿದ್ದವರು, ಇವತ್ತು ಲಿಡ್ಕರ್ ಕಾಂಪೌಂಡ್ ಕಾಲೋನಿಯವರು ರೋಡ್ಗೆ ಅಡ್ಡ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದವರು, ಇವಾಗ ಪೂರ್ತಿ ನಮ್ಮ ಸೈಟ್ಗೆನೆ ಸೈಟಲ್ಲಿ ಹಾಕೊಂಡ್ಬಿಟ್ಟಿದ್ದಾರೆ. 30-40 ಸೈಟಲ್ಲಿ ಎಲ್ಲ ನಮ್ಮದೇ ಅಂತ ಹೇಳ್ಬಿಟ್ಟು. ಸೊ ಅದನ್ನು ನಾವು ಬೆಳಗ್ಗಿನ ಜಾವ ಬಂದು ಎಚ್ಚೆತ್ಕೊಂಡು ಯಾರೋ ಹೇಳಿದ್ರೆ ನಮಗೆ, ನಾವು ಬಂದು ಇದನ್ನೆಲ್ಲ ನಮ್ಮ ಸೈಟಲ್ಲಿ ಮಾಡಿರೋ ಕೆಲಸನೆಲ್ಲ ನಾವು ಮುಚ್ಚಾಕಿದ್ದೀವಿ ಗುಣಿಗಳು. ಸೊ ಈ ನಮ್ಮ ಕಾಂಪೌಂಡು ಎಲ್ಲನೂ ನೋಡಿ ಸರ್, ಈ ದಬ್ಬಾಕಿರೋದೆಲ್ಲ ಇಲ್ಲೇ ಇದೆ ಸರ್. ಕಲ್ಲುಗಳು ನೋಡಿ, ಅಲ್ಲಿ ಕಲ್ಲುಗಳಿದಾವೆ, ಎಲ್ಲಾನು ದಬ್ಬಾಕಿದ್ದಾರೆ. ಸೊ ಹಂಗಾಗಿ ನಾವು ಇವಾಗ ನೀವು ಕೇಳ್ಕೊಳೋದು ಏನು ಅಂತಂದರೆ, ನಾನು ನಿಮ್ಮ ಹತ್ರ ಈ ನಗರಸಭೆ ಅವರು ನಮ್ಮ ಹತ್ರ ಬಂದು ಇದನ್ನು ನಮಗೆ ನ್ಯಾಯ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೊಡ್ತೀನಿ ಸರ್.
ಕಾನೂನಿನ ಪ್ರಕಾರ ಶಿಕ್ಷೆ ಆಗ್ಬೇಕು.
ಸರ್ ಇವಾಗ ಚೈತ್ರ ಅನ್ನೋರು ಯಾರೋ ಒಂದು 4-5 ಜನ ಯಾರೋ ಗೊತ್ತಿಲ್ಲ ಸರ್, ದಾಖಲಾತಿ ಇದೆ ನಮ್ಮದು, ನಾವು ಸೈಟ್ ನಮ್ಮದು ಇದು ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ನಾವು ಮೊನ್ನೆ ಬುದ್ಧಿವಾದ ಹೇಳಿದ್ದೀವಿ ಸರ್. ಏಕಾಏಕಿ ನಾವು ಏನೂ ಅವ್ರ ಮೇಲೆ ದೌರ್ಜನ್ಯ ಮಾಡೋದಾಗ್ಲಿ ಇಲ್ಲ ಕಿರುಕುಳ ಮಾಡೋದಾಗ್ಲಿ ಏನೂ ಮಾಡಿಲ್ಲ.
ಕ್ಲಬ್ನವ್ರು ಹೊಸ್ದಾಗಿ ಬಂದರು.
ಬಂದು ಮಾತಾಡಿ ಅವ್ರ ಹತ್ರ ಬುದ್ಧಿ ಹೇಳಿ ಪೊಲೀಸ್ ಸ್ಟೇಷನ್ ಹತ್ರ ಕರ್ಕೊಂಡೋಗಿ ಹೇಳ್ಸಿದೀವಿ ಸರ್, ಬರಬಾರ್ದಮ್ಮ ಕೆಲಸ ಮಾಡೋದಕ್ಕಿಲ್ಲಿ, ನಮ್ಮದು ಇದು ದಾಖಲಾತಿ ಇರೋದು ನಮ್ಮದು, ನಿಮ್ಮ ದಾಖಲಾತಿ ತೋರಿಸಿ ಅಂತಂದ್ರೆ ಒಬ್ಬರು ತೋರಿಸಲ್ಲ ದಾಖಲಾತಿ.
ಯಾವ ರೀತಿ ಈಗ ಒಂದು
ಸರ್ ನಾವು ಲೀಗಲ್ ಆಗಿ ಫೈಟ್ ಮಾಡೋಣ ಸರ್, ಮಾಡ್ತೀವಿ. ಇವಾಗ ನಮ್ಮ ಹತ್ರ ದಾಖಲಾತಿ ಇದೆ, ಅವರು ದಾಖಲಾತಿ ತಗೊಂಬರ್ಲಿ. ಇವಾಗ ನಗರಸಭೆ ಅಧ್ಯಕ್ಷರುಗಳು, ನಗರಸಭೆ ಕಮಿಷನರ್ಸು ಎಲ್ಲ ಇರ್ತಾರೆ ಸರ್, ಅಧಿಕಾರಿಗಳಿದ್ದಾರೆ. ಅವ್ರ ಹತ್ರ ಕೂತ್ಕೊಂಡು ಅವ್ರು ಯಾರ್ದು ಬರುತ್ತೆ ಎಲ್ಲ ಅಳತೆ ಮಾಡಿಕೊಟ್ರೆ ನಾವು ಅಲ್ಲಿ ತಗೊಂತೀವಿ, ಅವ್ರದ್ದು ಎಲ್ಲಿ ಬಂದರೆ ಅವ್ರದ್ದು ಅಲ್ಲಿ ತಗೊಂಡ್ಲಿ ಸರ್, ನಮ್ಗೇನು ಅಭ್ಯಂತರ ಇಲ್ಲ. ಅದು ಅವ್ರು ಅದುವರೆಗೂ ಇಲ್ಲಿ ಕೆಲಸ ಮಾಡದಿದ್ದಂಗೆ ನಾವು ಅದೇ ಸರ್ ಅಷ್ಟೇ ನಾವು ಕೇಳೋದು ಅವ್ರಿಗೆ. ಮಾಡಿದೀವಿ ಸರ್ ಅಳತೆಗೆ ಅಳತೆ ಅದಕ್ಕೆ
ಅಳತೆಗಲ್ಲ ಈಗ ನಿಮ್ಮ
ನಾವು ಇವಾಗ ಕಂಪ್ಲೇಂಟ್ ಮಾಡ್ತೀವಿ ಸರ್ ನಗರಸಭೆಗೆ ಹೋಗಿ. ಇವತ್ತು ಶನಿವಾರ ಇರೋದ್ರಿಂದ ರಜೆ, ನಾವು ಸೋಮವಾರ ಅವ್ರ ಅಧಿಕಾರಿಗಳು ತಿಳಿಸಿದೀವಿ ಆಗಲೇ, ದೂರವಾಣಿ ಮುಖಾಂತರ ತಿಳಿಸಿದೀವಿ ಸರ್. ನಾವು ಸೋಮವಾರ ಹೋಗಿ ತಿಳಿಸಿ ನಾವು ಮೊನ್ನೆ ನಮ್ಮದು ಮ್ಯಾನ್ಯಲ್ ಖಾತಾ ಇತ್ತು ಈ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ, ಈ ನಗರಸಭೆ ವ್ಯಾಪ್ತಿಯಲ್ಲಿ.
ಅರ್ಜಿ ಕೊಡ್ತೀರಿ.
ಈ ಖಾತಾ ಯಾರ್ಯಾರ್ದು ಇಲ್ವೋ ಮೊನ್ನೆ ಎಲ್ಲ ಅಭಿಯಾನ ಮಾಡ್ಕೊಂಡಿದ್ದಾರಲ್ಲ ಸರ್, ಅದು ಇವಾಗ ಮೊನ್ನೆ ಗುರುವಾರ ನಾವು ಈ ಖಾತೆಗೆ ಅಪ್ಲೈ ಮಾಡಿದ್ದೀವಿ ಸರ್.
ಬಿ ಖಾತಾಗೆ
ಅದು ಮ್ಯಾನ್ಯಲ್ ಖಾತಾ ಇದೆ ನಮ್ಮದು, ಅದು ಬಿ ಖಾತಾ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದು ಇದೆ ಸರ್. ನೋಡಿ ಮ್ಯಾನ್ಯಲ್ ಖಾತಾ ಇದು ಆವಾಗ ಸರ್ 2006-7ರಲ್ಲಿ ಆಗಿರೋದು ಇದು, ಅದು ಕೊಟ್ಟಿದ್ದೀವಿ. ಅವರು ಬಿ ಖಾತಾ ಮಾಡ್ಕೊಡೋವರೆಗೂ ಆದ್ರೂ ಸುಮ್ಮನೆ ಇರ್ರಿ ಅಂತಂದ್ರೂ ಅದನ್ನು ಕೇಳ್ದಿರ ನಿನ್ನೆ ಸಾಯಂಕಾಲ ಈ ಥರ ಮಾಡಿದ್ದಾರೆ ಸರ್.
ಯಾರು ಮಾಡಿರೋದು?
ಚೈತ್ರ ಅನ್ನೋರು, ಅವರು ಚಿಕ್ಕಬಳ್ಳಾಪುರದವರು ಅಂತ ಸರ್, ನಮಗೆ ಸರಿಯಾಗಿ ಮಾಹಿತಿ ಗೊತ್ತಿಲ್ಲ.
ಎಲ್ಲಿನವರು ಅವ್ರು? ಎಲ್ಲಿನವರು?
ಅವ್ರು ಮೊನ್ನೆ ಇಲ್ಲಿ ನಾವು ನೋಡಿದ್ದೇವೆ ಸರ್ ಅವ್ರನ್ನ.
ಹ್ಮ್.